ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಬಿಗ್ಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಪ್ರೀವಿಯಸ್ ವಿಡಿಯೋಗಳಲ್ಲಿ ಗಿಲ್ಲಿ, ಕಾವ್ಯ, ರಕ್ಷಿತಾ ಹೆಸರು ಜಾಸ್ತಿ ಬರ್ತಾ ಇದೆ. ಓಕೆ ಗೈಸ್, ಬಿಗ್ಗ್ ಬಾಸ್ ಮನೆಯಲ್ಲಿ ಇವತ್ತು ಒಂದು ಸ್ಪೆಷಲ್ ಡೇ ಆಗಿದೆ. ಅದು ಕೂಡ ಇವತ್ತು ಬಿಗ್ಗ್ ಬಾಸ್ ಮನೆಯಲ್ಲಿ ಸ್ಪೋರ್ಟ್ಸು ಕೂಡ ನಡೀತಾ ಇದೆ. ಈ ಒಂದು ಸ್ಪೋರ್ಟ್ಸ್ ಶುರು ಆಗೋಕ್ಕೂ ಮೊದಲು ಮನೆಯ ಪ್ರಿನ್ಸಿಪಲ್ ಆದಂತಹ ರಘುರವರು ಪಿ ಟಿ ಮಾಸ್ಟ್ರು ಕೂಡ ಆಗಿದ್ದಾರೆ. ಪಿ ಟಿ ಮಾಸ್ಟರ್ ಆಗಿ ಮನೆ ಮಂದಿ ಎಲ್ಲರೂ ಕೂಡ ಸ್ಪೋರ್ಟ್ಸ್ ಚೆನ್ನಾಗಿ ಆಡಲಿ ಅಂತ ವಾರ್ಮಪ್ ಎಕ್ಸಸೈಸ್ ಏನಿದೆ ಆ ಒಂದು ವಾರ್ಮಪ್ ಎಕ್ಸಸೈಸ್ನ ಎಲ್ಲರೂ ಕೂಡ ಮಾಡಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮನೆಯವ್ರ ಕೈಲಿ ಮಾಡೋಕ್ಕೆ ಆಗಲ್ಲ ಅಂದರೂ ಕೂಡ ಅವ್ರು ಬಿಡ್ತಾ ಇಲ್ಲ. ಗಿಲ್ಲಿ ಅಂತೂ ಈಗಲೂ ಕೂಡ ಕ್ವಾಟ್ಲೆ ಕೊಡೋದನ್ನ ನಿಲ್ಲಿಸಿಲ್ಲ, ಚೇಷ್ಟೆ ಅಂತೂ ತುಂಬಾ ಮಾಡ್ತಾ ಇದ್ದಾರೆ. ಆದ್ದರಿಂದ ಪ್ರಿನ್ಸಿಪಲ್ ಏನಿದ್ದಾರೆ ಅವ್ರಿಗೆ ವಾರ್ಮಪ್ ಎಕ್ಸಸೈಸ್ ಹೇಳ್ಕೊಡ್ತಾ ಇರ್ತಾರೆ. ಸೊ ಗಿಲ್ಲಿನ ಅವ್ರ ಪಕ್ಕದಲ್ಲಿ ನಿಲ್ಸ್ಕೊಂಡು ನಾನು ಯಾವ ರೀತಿ ಹೇಳ್ತೀನಿ ಆ ರೀತಿ ನೀನು ಕೂಡ ಮಾಡಬೇಕು ಅಂತ ಅವ್ರ ಪಕ್ಕದಲ್ಲೇ ನಿಲ್ಸ್ಕೊಂಡು ಮಾಡ್ತಾ ಇದ್ದಾರೆ. ಹೌದು ಗೈಸ್, ಈ ವಾರ್ಮಪ್ ಎಕ್ಸಸೈಸ್ ಎಲ್ಲ ಆದ ನಂತರ ಕಪ್ಪೆಯ ಓಟ. ಹೌದು ಗೈಸ್, ನಮ್ಮ ಹಳ್ಳಿ ಕಡೆ ಕಪ್ಪೆಯ ಓಟ ಏನು ನಾವು ಸ್ಕೂಲ್ಗಳೆಲ್ಲ ಆಡ್ಕೊಬಂದಿದ್ದೀವಿ, ಆ ಒಂದು ಕಪ್ಪೆಯ ಓಟನೂ ಕೂಡ ಆಡಿಸ್ತಾರೆ. ಮನೆ ಮಂದಿ ಎಲ್ಲರೂ ಕೂಡ ಮೂರು ರೌಂಡಲ್ಲಿ ಬಿಡ್ತಾರೆ. ಅಂದರೆ ಇದರಲ್ಲಿ ಯಾವುದೇ ರೀತಿ ಫಸ್ಟ್ ಬರಬೇಕು ಸೆಕೆಂಡ್ ಬರಬೇಕು ಅಂತ ಏನಿಲ್ಲ, ಇದು ಕೂಡ ವಾರ್ಮಪ್ ಎಕ್ಸಸೈಸ್ ರೀತಿ ಮಾಡಿಸ್ತಾ ಇದ್ದಾರೆ. ಇದರಲ್ಲಿ ಗಿಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕಪ್ಪೆಯ ಓಟನ ಚೆನ್ನಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ರಘುರವರು ಮನೆ ಮಂದಿ ಎಲ್ಲರೂ ಕೂಡ ಮೈ ಮೂಳೆ ಎಲ್ಲ ಸ್ಟ್ರೆಚ್ ಆಗೋ ರೀತಿ ಮತ್ತು ಫ್ರೀ ಆಗೋ ರೀತಿ ಅವ್ರಿಗೆ ವಾರ್ಮಪ್ ಎಕ್ಸಸೈಸ್ ಕೂಡ ಮಾಡಿಸ್ತಾ ಇದ್ದಾರೆ. ಈ ವಾರ್ಮಪ್ ಎಕ್ಸಸೈಸ್ ಎಲ್ಲ ಆದ ಕೂಡಲೇ ಇನ್ನೂ ಎಕ್ಸಸೈಸ್ ಮಾಡಿಸ್ಬೇಕಿತ್ತು, ಬಟ್ ಆ ಮ್ಯಾಟ್ ಎಲ್ಲ ಒದ್ದೆ ಆಗಿದೆ ಮಳೆ ಬಂದು, ಆದ್ದರಿಂದ ನಾನು ನಿಮಗೆ ಇವತ್ತು ಮಾಡಿಸ್ತಾ ಇಲ್ಲ, ನಾಳೆ ನಿಮಗೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಮನೆಯಲ್ಲಿ ಒಂದು ಜಗಳನೂ ಕೂಡ ಶುರು ಆಗುತ್ತೆ. ಅದು ಕೂಡ ಪಾತ್ರೆನ ತೊಳೆಯೋಕ್ಕೆ ರಾಶಿಕಾ ಅವರ ಸರದಿ ಇರುತ್ತೆ. ಬಟ್ ರಾಶಿಕಾ ಅವರು ನಿನ್ನೆ ಎರಡು ರೌಂಡ್ ಗೇಮ್ ಆಡಿದ್ದೀನಿ, ಸೊ ಆದ್ದರಿಂದ ಕೈಯೆಲ್ಲ ಒಂದು ರೀತಿ ನನಗೆ ಬೇ ಸೆಳ್ತಿರೋ ರೀತಿ ಆಗ್ತಾ ಇದೆ, ಸೊ ಆದ್ದರಿಂದ ನಾನು ಪಾತ್ರೆ ತೊಳೆಯೋಕ್ಕಾಗೋದಿಲ್ಲ, ಆ ಕೈಯೆಲ್ಲ ಸ್ಟ್ರೆಚ್ ಮಾಡಿಲ್ಲ ತೊಳೆಯೋಕ್ಕಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ರಕ್ಷಿತರು ನಾನು ಕೂಡ ಅಡುಗೆ ಮಾಡೋದಿಲ್ಲ, ಇವರು ತೊಳೆಯೋದಿಲ್ಲ ಅಂತ ಅಂದರೆ ಅಂತ ಹೇಳ್ತಾರೆ. ಈ ಮಧ್ಯೆ ಅಲ್ಲೇ ಕೂತಿದ್ದಂಥ ಅಶ್ವಿನಿ ಗೌಡ, ರಕ್ಷಿತಾ, ರಾಶಿಕಾ ಮತ್ತು ಸ್ಪಂದನ ಈ ನಾಲ್ಕು ಜನರ ನಡುವೆ ಒಂದು ಜಗಳನೇ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಅಶ್ವಿನಿ ಗೌಡರವರು ನಡಿ ನಾನೇ ನಿಂಗೆ ಹೆಲ್ಪ್ ಮಾಡ್ತೀನಿ, ಯಾರೂ ತೊಳೆಯೋದು ಬೇಡ ಅಂತ ಹೇಳ್ತಾ ಎಲ್ಲರೂ ಕೂಡ ಪಾತ್ರೆ ತೊಳೆಯೋಕೆ ಹೋಗ್ತಾರೆ. ನಂತರ ಅಡುಗೆನೂ ಕೂಡ ಮಾಡ್ತೀನಿ ಅಂತ ಅವರೇ ಒಪ್ಕೋತಾರೆ. ಈ ರೀತಿ ಜೋರಾದ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು ಗೈಸ್. ಹೌದು ಗೈಸ್, ಇದು ಇವಾಗಿನ ಪ್ರೆಸೆಂಟ್ ಲೈವ್ ಅಪ್ಡೇಟ್ ಆಗಿದೆ. ಇವತ್ತಿನ ಒಂದು ಸ್ಪೋರ್ಟ್ಸ್ ಅಪ್ಡೇಟನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡಿದ್ರೆ ವೇಗವಾಗಿ ನೋಟಿಫಿಕೇಶನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.